ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಈಗ ಸರ್ಕಾರ ಒಂದು ಯೋಜನೆಯನ್ನು ಕೈಬಿಡಲು ಮುಂದಾಗಿದೆ. ಹಾಗಾದರೆ ಆ ಯೋಜನೆ ಯಾವುದು, ಯಾಕೆ ಈ ಯೋಜನೆಯನ್ನು ಸ್ಟಾಪ್ ಮಾಡ್ತಾ ಇದ್ದಾರೆ, ಈ ಎಲ್ಲದರ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಹಾಗೆ ಇದರ ಜೊತೆಯಲ್ಲಿ ರೇಷನ್ ಕಾರ್ಡ್ ಇರುವಂತಹ ಪ್ರತಿಯೊಬ್ಬರೂ ಸಹ ತಪ್ಪದೇ ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು. ಹಾಗಾದರೆ ಯಾಕೆ ಇ ಕೆ ವೈ ಸಿ ಮಾಡಿಸ್ಬೇಕು, ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಏನಾಗುತ್ತೆ, ಇ ಕೆ ವೈ ಸಿ ಆಗಿದೆ ಅಥವಾ ಇಲ್ಲ ಅಂತ ಮೊಬೈಲಲ್ಲೇ ಯಾವ ರೀತಿ ಚೆಕ್ ಮಾಡೋದು ಅಂತ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಟೆಲಿಗ್ರಾಮ್ ಚಾನಲ್ಗೂ ಸಹ ಜಾಯ್ನ್ ಆಗಿ. ಯಾರೆಲ್ಲ ಎ ಪಿ ಎಲ್ ಮತ್ತು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿದ್ದೀರೋ ಅಂಥವರೆಲ್ಲರೂ ಸಹ ಇದೇ ಒಂದು ಆಗಸ್ಟ್ ತಿಂಗಳ ಮೂವತ್ತೊಂದನೇ ತಾರೀಕಿನ ಒಳಗಡೆ ಕಡ್ಡಾಯವಾಗಿ ಇ ಕೆ ವೈ ಸಿಯನ್ನು ಮಾಡಿಸಬೇಕು ಅಂತ ಆಹಾರ ಇಲಾಖೆ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪರವರು ತಿಳಿಸಿದ್ದಾರೆ. ಹಾಗಾದರೆ ಈ ಒಂದು ಇ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಏನಾಗುತ್ತೆ ಅಂತ ಅಂದರೆ ಸಂಪೂರ್ಣವಾಗಿ ನಿಮ್ಮ ರೇಷನ್ ಕಾರ್ಡ್ಗಳನ್ನೇ ರದ್ದು ಮಾಡ್ತೀವಿ ಅಂತ ಸರ್ಕಾರದಿಂದ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗಾದರೆ ಯಾರೆಲ್ಲ ಇ ಕೆ ವೈ ಸಿ ಮಾಡಿಸ್ಬೇಕು ಅಂತ ಅಂದರೆ ಈಗ ತುಂಬ ಜನ ರೇಷನ್ ಕಾರ್ಡಲ್ಲಿ ಇರುವಂತಹ ಎಲ್ಲ ಮೆಂಬರ್ಸು ಇರೋದೇ ಇಲ್ಲ. ಕೆಲವೊಬ್ಬರು ಡೆತ್ ಆಗಿದ್ರೂ ಸಹ ಅವರ ಹೆಸರಲ್ಲಿ ಇನ್ನೂ ರೇಷನನ್ನು ಪಡ್ಕೊತಾ ಇದ್ದಾರೆ. ಮತ್ತು ಈಗ ಅಕ್ಕಿ ಬದಲಿಗೆ ಹಣವನ್ನು ಏನು ಕೊಡ್ತಾ ಇದ್ದಾರೆ, ಈ ಹಣವನ್ನು ಸಹ ಪಡ್ಕೊತಾ ಇದ್ದಾರೆ. ಹಾಗಾಗಿ ಈಗ ಪ್ರತಿಯೊಬ್ಬರು ಸಹ ಅಂದರೆ ಪ್ರತಿಯೊಬ್ಬರು ಅಂತ ಅಂದರೆ ಯಾರೆಲ್ಲ ಏನು ನಿಮ್ಮ ರೇಷನ್ ಕಾರ್ಡಲ್ಲಿ ಇರುವಂತಹ ಎಲ್ಲ ಮೆಂಬರ್ಸು ಇದ್ದರೆ ನೀವು ಇ ಕೆ ವೈ ಸಿಯನ್ನು ಮಾಡಿಸುವ ಅವಶ್ಯಕತೆ ಇರೋದಿಲ್ಲ. ಅಥವಾ ನಿಮ್ಮ ರೇಷನ್ ಕಾರ್ಡಲ್ಲಿ ಈಗ ಯಾರಾದರೂ ಡೆತ್ ಆಗಿದ್ದಾರೆ ಅಂಥ ಮೆಂಬರ್ಸ್ನು ಇನ್ನೂ ರೇಷನ್ ತೊಗೊತಾ ಇದ್ದೀರಾ ಅಂತ ಅಂದರೆ ಅಂಥವರು ನೀವು ತಕ್ಷಣವೇ ನಿಮ್ಮ ಹತ್ತಿರದಲ್ಲಿ ಇರ್ತಕ್ಕಂತಹ ಸೇವಾ ಕೇಂದ್ರಗಳಿಗೆ ಭೇಟಿ ನೀಡಿ ಅಲ್ಲಿ ನೀವು ಇ ಕೆ ವೈ ಸಿ ಅಪ್ಡೇಟನ್ನು ಮಾಡಿಸ್ಬೇಕು. ಈ ಒಂದು E K Y C update ಮಾಡಿಸಿದ್ರೆ ಆಗ ಯಾರಿದ್ದಾರೆ ಯಾರಿಲ್ಲ ರೇಷನ್ ಕಾರ್ಡಲ್ಲಿ ಅನ್ನೋ Updates ಸರ್ಕಾರಕ್ಕೆ ಸಿಗುತ್ತೆ. ಇಲ್ಲಿ ಪ್ರತಿಯೊಬ್ಬರು ಸಹ ತಂಬನ್ನು ಕೊಡಬೇಕು. ಆ ತಂಬನ್ನು ಕೊಟ್ಟಾಗ ರೇಷನ್ ಕಾರ್ಡಲ್ಲಿ ಇರುವಂತಹವರ ಪಟ್ಟಿ ಅವರಿಗೆ ಸಿಗುತ್ತೆ. ಮತ್ತು ತಿದ್ದುಪಡಿಗೆ ಬಿಟ್ಟಾಗ ತಿದ್ದುಪಡಿಯಲ್ಲೂ ಸಹ ನೀವು ಯಾರು ನಿಮ್ಮ ಮನೆಯಲ್ಲಿ ಮೆಂಬರ್ಸ್ ಇಲ್ವೋ ಅಂತಹ ಮೆಂಬರ್ಸ್ನ ಲಿಸ್ಟು ರೇಷನ್ ಕಾರ್ಡಲ್ಲಿ ಇರುತ್ತೋ ಅಂತಹ ಮೆಂಬರ್ಸನ್ನು ಡಿಲೀಟ್ ಮಾಡಿಸ್ಬೇಕು. ಇಲ್ಲ ಅಂತ ಅಂದರೆ ಅಂತಹ ರೇಷನ್ ಕಾರ್ಡ್ಗಳನ್ನೇ ನಾವು ಡಿಲೀಟ್ ಮಾಡ್ತೀವಿ ಕಂಪ್ಲೀಟಾಗಿ ಅಂತ ಈಗ ಸರ್ಕಾರದಿಂದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಮೆಂಬರ್ಸ್ ಇಲ್ಲದೆ ಇದ್ರೂ ಸಹ ಅವರ ಹೆಸರಲ್ಲಿ ರೇಷನನ್ನು ಪಡ್ಕೊತಾ ಇದ್ರೋ ಅಂಥವ್ರು ಮಾತ್ರ ಇಲ್ಲಿ ಇ ಕೆ ವೈ ಸಿಯನ್ನು ಮಾಡಿಸ್ಬೇಕು. ಈಗಾಗಲೇ ಸರ್ಕಾರ ಪ್ರತಿದಿನನೂ ಸಾವಿರಾರು ರೇಷನ್ ಕಾರ್ಡ್ಗಳನ್ನು ಡಿಲೀಟ್ ಮಾಡ್ತಾ ಇದ್ದಾರೆ. ಆ ಒಂದು ಪಟ್ಟಿಯನ್ನು ಸಹ ನೀವು ಇಲ್ಲಿ ನೋಡ್ಬೋದು. ರದ್ದುಗೊಳಿಸಲಾದ ಅಥವಾ ತಡೆ ಹಿಡಿಯಲಾದ ಪಟ್ಟಿ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಹಾಕಿ ನಿಮ್ಮ ಡಿಸ್ಟಿಕ್ಕು ತಾಲೂಕನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮ್ಮ ರೇಷನ್ ಕಾರ್ಡು ಇದೆ ಅಥವಾ ಡಿಲೀಟ್ ಆಗಿದೆ ಅನ್ನೋದು ನಿಮಗೆ ತಿಳಿಯುತ್ತೆ ಇಲ್ಲಿ. ನೆಕ್ಸ್ಟು ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಈಗ ಯಾವ ಯೋಜನೆಯನ್ನು ಡಿಲೀಟ್ ಮಾಡ್ತಾ ಇದೆ, ಯಾವ ಯೋಜನೆಯನ್ನು ಕ್ಯಾನ್ಸಲ್ ಮಾಡ್ತಾ ಇದೆ ಅಂತ ನೋಡೋದಾದರೆ annabhagya ಯೋಜನೆಯನ್ನು ಸರ್ಕಾರ ಈಗ ಕ್ಯಾನ್ಸಲ್ ಮಾಡ್ತಾ ಇದೆ. ಈ ರೀ ಈ ಒಂದು ಅಪ್ಡೇಟನ್ನು ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪರವರೇ ತಿಳಿಸಿದ್ದಾರೆ. ಯಾಕೆ ಈ ಒಂದು ಯೋಜನೆಯನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ? ಹಾಗಾದರೆ ಇನ್ನು ಮುಂದೆ ಅಕ್ಕಿ ಬರಲ್ವಾ, ಅಕ್ಕಿ ಹಣನೂ ಸಹ ಬರಲ್ವಾ ಅಂತ ಅಂದರೆ, ಈಗ ಯಾರಿಗೆಲ್ಲ ಪ್ರತಿ ತಿಂಗಳು ಅಕ್ಕಿ ಹಣ ಪಡ್ಕೊತಾ ಇದ್ದೀರಾ, ಈ ಅಕ್ಕಿ ಹಣ ಇನ್ನು ಮುಂದೆ ಸ್ಟಾಪ್ ಆಗುತ್ತೆ. ಇನ್ನು ಒಂದು ಅಥವಾ ಎರಡು ತಿಂಗಳು ಮಾತ್ರ ಬರುತ್ತೆ. ಇನ್ನು ಎರಡು ತಿಂಗಳು ಒಂದು ತಿಂಗಳು ಆದಮೇಲೆ ಈ ಒಂದು ಅಕ್ಕಿ ಹಣವನ್ನು ಸ್ಟಾಪ್ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಹಾಗಾದರೆ ಇನ್ನು ಮುಂದೆ ಅಕ್ಕಿನೇ ಕೊಡ್ತಾರಾ ಅಂತ ಅಂದರೆ, ಹೌದು, ನಾವು ಇನ್ನು ಮುಂದೆ ಅಕ್ಕಿನೇ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಈಗ ಎಲೆಕ್ಷನ್ ಟೈಮಲ್ಲಿ ಏನು ಹೇಳಿದ್ರು, ಈಗ ಕೇಂದ್ರ ಸರ್ಕಾರ ಏನು ಕೊಡ್ತಾ ಇದೆ ಐದು ಕೆ ಜಿ ಅಕ್ಕಿ, ಆ ಒಂದು ಐದು ಕೆ ಜಿ ಅಕ್ಕಿ ಜೊತೆಗೆ ನಾವು ಸಹ ಅಂದ್ರೆ ರಾಜ್ಯ ಸರ್ಕಾರನೂ ಸಹ ಐದು ಕೆ ಜಿ ಅಕ್ಕಿಯನ್ನು ಸೇರಿಸಿ ಹತ್ತು ಕೆ ಜಿ ಅಕ್ಕಿಯನ್ನು ಕೊಡ್ತೀವಿ ಅಂತ ಹೇಳಿದರು. ಅದೇ ರೀತಿ ಈಗ ಐದು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಇನ್ನು ಐದು ಕೆ ಜಿ ಅಕ್ಕಿ ಬದಲಿಗೆ ಹಣ ಕೊಡ್ತಾ ಇದ್ದಾರೆ. ಈ ಹಣವನ್ನು ಸ್ಟಾಪ್ ಮಾಡಿ ನಾವು ಅಕ್ಕಿಯನ್ನೇ ಕೊಡ್ತೀವಿ ಅಂತ ಸರ್ಕಾರ ಇಲ್ಲಿ ಒಂದು ಹೊಸದಾಗಿ ಅಪ್ಡೇಟನ್ನು ಕೊಟ್ಟಿದೆ. ಮತ್ತೆ ಈ ಒಂದು ಅಕ್ಕಿ ಜೊತೆಗೆ ಇನ್ನೂ ಕೆಲವು ಪದಾರ್ಥಗಳನ್ನು ಸಹ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಹಾಗಾದರೆ ಆ ಪದಾರ್ಥಗಳು ಯಾವ್ಯಾವು ಅಂತ ಅಂದರೆ, ತೊಗರಿ ಕಾಳು ಅಥವಾ ಹೆಸರು ಕಾಳು ಅಥವಾ ಯಾವುದಾದ್ರೂ ಒಂದು ರೀತಿಯ ಕಾಳು, ಮತ್ತು ಬೆಲ್ಲ ಅಥವಾ ಸಕ್ಕರೆ, ಇದರಲ್ಲಿ ಯಾವುದಾದ್ರೂ ಒಂದು ಪದಾರ್ಥ, ಮತ್ತು ಅಡುಗೆ ಎಣ್ಣೆ, ಇಷ್ಟು ಪದಾರ್ಥಗಳನ್ನು ಸಹ ನಾವು ಅಕ್ಕಿ ಜೊತೆ ಸೇರಿಸಿ ಕೊಡ್ತೀವಿ ಅಂತ ಆಹಾರ ಇಲಾಖೆಯಿಂದ ಒಂದು ಹೊಸ ಅಪ್ಡೇಟನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ರೇಷನ್ ಕಾರ್ಡಲ್ಲಿ ಇರುವಂತಹ ಎಲ್ಲ ಸದಸ್ಯರ Ekyc ಆಗಿದೆ ಅಥವಾ ಇಲ್ಲ ಅಂತ ಯಾವ ರೀತಿ ಚೆಕ್ ಮಾಡೋದು ಅಂದರೆ, ಅಕ್ಕಿ ಹಣ ಬಂದಿದೆ ಅಥವಾ ಇಲ್ಲ ಅಂತ ಯಾವ ರೀತಿ ಪ್ರತಿ ತಿಂಗಳು ಡಿ ಬಿ ಟಿ ಸ್ಟೇಟಸ್ ಅನ್ನು ಚೆಕ್ ಮಾಡ್ತೀರಾ, ಅದೇ ಒಂದು ಪೇಜಿಗೆ ಬಂದು ಇಲ್ಲಿ ಸೆಕೆಂಡ್ ಆಪ್ಷನ್ ಇದೆ ನೋಡಿ, ಪಡಿತರ ಚೀಟಿ ವಿವರ ಅಂತ, ಸ್ಟೇಟಸ್ ಆಫ್ ರೇಷನ್ ಕಾರ್ಡ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಿಮಗೆ ಇಲ್ಲಿ ಒ ಟಿ ಪಿ ವೆರಿಫಿಕೇಶನ್ ಅಂತ ಬರುತ್ತೆ. ಇಲ್ಲಿ with O T P, without O T P, ಈ ಎರಡು ಆಪ್ಷನ್ ಅಲ್ಲಿ ನಿಮಗೆ ಯಾವ ಆಪ್ಷನ್ ಬೇಕೋ ಆ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ವಿತೌಟ್ ಒ ಟಿ ಪಿ ಅಂತ ಕೊಟ್ಮೇಲೆ ನೆಕ್ಸ್ಟ್ ಇಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಂಬರ್ ಅನ್ನ ಎಂಟ್ರಿ ಮಾಡಿ ಗೋ ಅಂತ ಕೊಟ್ರೆ ಇಲ್ಲಿ ಎಷ್ಟು members E K Y C ಆಗಿದೆ, ಎಷ್ಟು ಮೆಂಬರ್ಸ್ ಇದ್ದಾರೆ ರೇಷನ್ ಕಾರ್ಡ್ ಅಲ್ಲಿ, ಮತ್ತೆ ಇನ್ನು ಬ್ಯಾಲೆನ್ಸ್ ಎಷ್ಟು ಮೆಂಬರ್ಸ್ ಇಂದ Ekyc ಆಗಬೇಕು, ಎಲ್ಲ ಡೀಟೇಲ್ಸ್ ಸಹ ಇಲ್ಲಿ ಶೋ ಆಗುತ್ತೆ.